ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವ ಡಾಕ್ಟರ್ ಸುಧಾಕರ ಮತ್ತು ಸಂಸದ ಮಲ್ಲೇಶ್ ಬಾಬೂರಿಂದ ಚಾಲನೆ ಚಿಂತಾಮಣಿ ಗ್ರಾಮೀಣ ಭಾಗದಲ್ಲಿ ಲೋಕೋಪಯೋಗಿ ಇಲಾಖೆ ಹಾಗೂ ಸಣ್ಣ ನೀರಾವರಿ ಇಲಾಖೆಯ ವತಿಯಿಂದ ತಾಲೂಕಿನ ವಿವಿಧೆಡೆ ಐವತ್ತು ಕೋಟಿ ರುಗಳಲ್ಲಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಉನ್ನತ ಶಿಕ್ಷಣ ಸಚಿವರು ಮತ್ತು ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವ ಡಾಕ್ಟರ್ ಸುಧಾಕರ ಮತ್ತು ಕೋಲಾರ ಲೋಕಸಭಾ ಸಂಸದರಾದ ಮಲ್ಲೇಶ್ ಬಾಬು ಚಾಲನೆ ನೀಡಿದರು ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿ ಅವರು ಐವತ್ತು ಕೋಟಿ ವೆಚ್ಚದಲ್ಲಿ ಮುರುಗಮಲ್ಲ ದೊಡ್ಡ ಕರಕಮಾಕಲ್ಹಳ್ಳಿ ಮುದ್ದಲಹಳ್ಳಿ ದಿಗುವಪಲ್ಲಿ ಬೆದ್ದೂರು ನಂದಿಗಾನಹಳ್ಳಿಯಿಂದ ಮದನಪಲ್ಲಿ ರಸ್ತೆ ಎನಮಲಪಾಡಿ ರಸ್ತೆ ಬಿಲ್ಲಾಂಡ್ಹಳ್ಳಿ ಎಸಗಲ್ಹಳ್ಳಿ ನಲ್ಲರಾಳಹಳ್ಳಿ ಚೊಕ್ಕರೆಡ್ಡಿಹಳ್ಳಿ ನಲಮಾಚನಹಳ್ಳಿ ಕಲ್ಲಹಳ್ಳಿ ಸೀಕಲ್ ಗ್ರಾಮಗಳಲ್ಲಿ ರಸ್ತೆ ಮತ್ತು ಚೆಕ್ಬ್ಯಾಂಗ್ಗಳ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಶಿವಣ್ಣ ಕೆಪಿಸಿಸಿ ಸದಸ್ಯ ಕೃಷ್ಣಮೂರ್ತಿ ಟಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕರಾದ ನಾಗಿರೆಡ್ಡಿ ಟಿಎಪಿಸಿಎಂಎಸ್ ಉಪಾಧ್ಯಕ್ಷರಾದ ನಂಜೇಗೌಡ ಕುರುಪೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನರೇಂದ್ರಗೌಡ ಉಪಾಧ್ಯಕ್ಷರಾದ ವೆಂಕಟರತ್ನಮ್ಮ ಕೆಎ ನಂಜೇಗೌಡ ಕಲ್ಲಹಳ್ಳಿ ಶಿವಣ್ಣ ಪೂದಗೈ ನಾಗರಾಜ್ ಕೆವಿ ಶ್ರೀನಿವಾಸ್ಗೌಡ ಗುತ್ತಿಗೆದಾರ ಸತ್ಯನಾರಾಯಣ ರೆಡ್ಡಿ ಶಾಂತಮ್ಮ ರಾಮಚಂದ್ರಪ್ಪ ರಾಧಾಕೃಷ್ಣ ರಮೇಶ್ ಕಲ್ಲಹಳ್ಳಿ ಅನಿಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ಇಮ್ರಾನ್ ಖಾನ್ ಅರ್ಕೆ ಚಿಂತಾಮಣಿ

ಇಲ್ಲಿಯ ತನಕ ಹಲವಾರು ಕಾರ್ಯಕ್ರಮ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ ಪ್ರಾರಂಭದಲ್ಲಿ ಮುರುಗಮಲ್ಲ ಗೊಡ್ಕರ ಮಕ್ಕಳಲ್ಲಿ ಮೊದ್ಲಳ್ಳಿ ದಿಂಗುಪಲ್ಲಿ ಪೆದ್ದೂರು ಈ ರೀತಿ ಈ ಈ ಗ್ರಾಮಗಳಲ್ಲಿ ಗ್ರಾಮಗಳ ಪರಿಮಿತಿಯಲ್ಲಿ ಸಿಮೆಂಟ್ ರಸ್ತೆ ಮತ್ತು ಡಾಂಬರ್ ರಸ್ತೆ ಮಾಡುವಂಥದ್ದಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ ನಂತರ ಸಿ ಎಮ್ ವೈ ರಸ್ತೆ ಚಿಂತಾಮಣಿ ಮುರುಗ್ಮಲ್ಲ ಎನಲ್ಪಾಡಿ ರಸ್ತೆಗೆ ಒಂಬತ್ತು ಕೋಟಿ ಎಂಬತ್ತು ಲಕ್ಷ ಸಿ ಐ ಆರ್ ಸೆಂಟ್ರಲ್ ಇನ್ಫ್ರಾಸ್ಟ್ರಕ್ಚರ್ ರೋಡ್ ಫಂಡ್ ಇದರಲ್ಲಿ ಮಂಜೂರಾಗಿರ್ತಕ್ಕಂಥದ್ರಲ್ಲಿ ಸುಮಾರು ಅಲ್ಲಿ ಮತ್ತು ಯಮಗಲ್ಲಳ್ಳಿಯಲ್ಲಿ ಪೂಜೆ ಕಾರ್ಯಕ್ರಮವನ್ನು ಮಾಡಿದ್ವಿ ನಂತರ ಸುಣ್ಣಪ್ಪ ವಾಯಪಲ್ಲಿಯಿಂದ ಸೊನ್ನಪ್ಪಟ್ಟ ಗ್ರಾಮದವರೆಗೂ ಎರಡು ಕೋಟಿ ರೂಪಾಯಿಯಲ್ಲಿ ಅಲ್ಲಿ ಮಂಜೂರಾಗಿರ್ತಕ್ಕಂಥ ಪಿ ಡಬ್ಲ್ಯೂ ಡಿ ರಸ್ತೆಯ ಕಾಮಗಾರಿಯನ್ನ ಅದು ಕೂಡ ಅಲ್ಲಿ ಪ್ರಾರಂಭ ಮಾಡಿದ್ವಿ ನಂತರ ರಾಯ ಗ್ರಾಮದಲ್ಲಿ ಒಂದು ನೀರಿನ ಶುದ್ಧ ನೀರಿನ ಘಟಕ ನಾವು ಒಂದು ಸಿ ಎಸ್ ಆರ್ ಮುಖಾಂತರ ಒಂದು ಹಾಕ್ಸಿದ್ವಿ ಅದರದ್ದು ಉದ್ಘಾಟನೆ ಮಾಡಿದ್ವಿ ಅದಾದಮೇಲೆ ನಾವು ಸಣ್ಣ ನೀರಾವರಿ ಇಲಾಖೆಯಲ್ಲಿ ಸುಮಾರು ಐದು ಕೋಟಿ ರೂಪಾಯಿ ಮಂಜೂರಾಗಿತ್ತು ಅದರಲ್ಲಿ ಎಸ್ಗಳಲ್ಲಿ ಗ್ರಾಮದ ಹತ್ರ ಎಪ್ಪತ್ತು ಲಕ್ಷಕ್ಕೆ ಲೋ ಲೆವೆಲ್ ಕಾಸ್ವೆ ಏನು ಹಿಂದೆ ಕಟ್ಟಿಸಿದ್ವಿ ಅದು ಮಳೆ ಬಂದಂಥ ಸಂದರ್ಭದಲ್ಲಿ ನೀರು ಆ ಕಡೆ ಈ ಕಡೆ ಇದಾಗಿತ್ತು ಮತ್ತು ಅಲ್ಲಿ ಜನ ಓಡಾಡೋಕ್ಕೂ ತೊಂದರೆ ಆಗ್ತಿತ್ತು ಅದಕ್ಕೋಸ್ಕರ ಅದಕ್ಕೆ ಎಪ್ಪತ್ತು ಲಕ್ಷದಲ್ಲಿ ಮತ್ತೆ ಒಂದಷ್ಟು ಅದನ್ನು ಎತ್ತರ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಚಾಲನೆ ಕೊಟ್ವಿ ಬ್ರಾಹ್ಮಣಹಳ್ಳಿ ಹತ್ರ ಕೂಡ ಅಷ್ಟೇ ಹಿಂದೆ ನಾವು ಮಾಡಿದ್ದ ಕೆಲಸ ಎರಡು ಸಾವಿರದ ಹದಿನೈದರಲ್ಲಿ ನೀರು ಹರಿದು ಇವೆರಡು ಹಾಳಾಗಿತ್ತು ಈಗ ಅಲ್ಲೂ ಒಂದು ಕೋಟಿ ರೂಪಾಯಿ ಕೆಲಸ ಆಮೇಲೆ ಇಲ್ಲಿ ನಮ್ಮ ನಲ್ರಹಳ್ಳಿ ಹತ್ರ ಒಂದು ಭಾಳ ನೂರು ವರ್ಷಗಳ ಹಿಂದೆ ಒಂದು ಚೆಕ್ ಡ್ಯಾಮ್ ಇತ್ತು ಆ ಚೆಕ್ ಡ್ಯಾಮಲ್ಲಿ ಹಿಂದೆ ನಾನು ರಿಪೇರಿ ಮಾಡಿಸಿದ್ದೆ ಅಲ್ಲಿ ಭಾಳ ಯಥೇಚ್ಛವಾಗಿ ಕ್ವಾಟದಲ್ಲು ಕೆರೆ ಮರವೇ ಹೋದಂಥ ಸಂದರ್ಭದಲ್ಲಿ ಇದು ಕುಶಾವತಿ ನದಿಗೆ ಸೇರ್ತಕ್ಕಂಥದ್ದು ಅಲ್ಲಿ ನಾವು ಮತ್ತಷ್ಟು ಈಗ ಹೆಚ್ಚು ನೀರಿನ ಶೇಖರಣೆ ಸಾಮರ್ಥ್ಯ ಇರ್ತಕ್ಕಂಥ ಒಂದು ದೊಡ್ಡ ಚೆಕ್ ಡ್ಯಾಮ್ ಮಾಡಬೇಕು ಅಂತೇಳಿ ಅದಕ್ಕೆ ಮೂರು ಕೋಟಿ ಮೂವತ್ತು ಲಕ್ಷದಲ್ಲಿ ಅದೊಂದು ಇವತ್ತು ಪೂಜೆ ಮಾಡಿದ್ದೀವಿ ಆಮೇಲೆ ಸ್ಟೇಟ್ ಹೈವೇ ಡೆವಲಪ್ಮೆಂಟ್ ಪ್ರೋಗ್ರಾಮಲ್ಲಿ ಚೇಳೂರು ರಸ್ತೆ ಚೇಳೂರು ರಸ್ತೆ ರೈಲ್ವೆ ಟ್ರ್ಯಾಕಿಂದ ಹಿಡಿದು ಮುಂದೆ ಸುಮಾರು ಅಲ್ಲಿ ಒಂದು ಏಳು ಮೀಟ್ರ್ ಆಗಲೇ ರಸ್ತೆ ಮಾಡ್ತಕ್ಕಂಥದ್ದಕ್ಕೆ ಅದಕ್ಕೆ ಸುಮಾರು ಹತ್ತು ಕೋಟಿ ಯೋಜನೆ ಅದನ್ನು ಕೂಡ ಇವತ್ತು ಪ್ರಾರಂಭ ಮಾಡಿದ್ದೀವಿ ಬಂಗಾರಪೇಟೆ ಇದು ಬಾಗೇಪಲ್ಲಿ ರಸ್ತೆ ಬಿ ಬಿ ರಸ್ತೆ ನಮ್ಮ ಅದು ಕೂಡ ಈ ರೈಲ್ವೆ ಟ್ರ್ಯಾಕ್ ಏನಿದೆ ಅಲ್ಲಿಂದ ಮುಂದೆ ಅದನ್ನು ಹದಿನೈದು ಕೋಟಿ ರೂಪಾಯಲ್ಲಿ ಆ ಒಂದು ರಸ್ತೆ ಕೂಡ ಇವತ್ತು ಅಲ್ಮಾಜ್ನಹಳ್ಳಿ ಕ್ರಾಸಲ್ಲಿ ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ ನಮ್ಮ ಕಲ್ಲಳ್ಳಿಯಿಂದ ಮುನಹಳ್ಳಿ ರಸ್ತೆ ಅದು ಸುಮಾರು ಎರಡು ಕೋಟಿ ರೂಪಾಯಲ್ಲಿ ಅದನ್ನು ಇವತ್ತು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ ಈಗ ಸೀಕಲ್ಲು ಇಂದ ಆನೂರು ಕಡೆಗೆ ಹೋಗ್ತಕ್ಕಂಥ ಈ ರಸ್ತೆ ಇದು ಒಂದೂವರೆ ಕೋಟಿ ರೂಪಾಯಿ ಒಟ್ಟು ಇವತ್ತು ಐವತ್ತು ಕೋಟಿಗಿಂತ ಹೆಚ್ಚು ಏನು ಇವತ್ತು ಕಾಮಗಾರಿಗಳ ಇವತ್ತು ಪ್ರಾರಂಭವನ್ನು ನಾವು ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ಇನ್ನು ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ವಿಶೇಷ ಅನುದಾನ ಇಪ್ಪತ್ತೈದು ಕೋಟಿಯನ್ನು ನಾವು ಮಂಜೂರು ಮಾಡಿಸಿದ್ದೀವಿ ಅದು ಟೆಂಡರ್ ಪ್ರಕ್ರಿಯೆ ಇದೆ ಒಂದು ಐದು ಕೋಟಿ ಇದರಲ್ಲಿದೆ ಇದರಲ್ಲಿ ಪಿ ಡಬ್ಲ್ಯೂ ಡಿಯಲ್ಲಿ ಇನ್ನು ಇಪ್ಪತ್ತು ಕೋಟಿ ಕೆ ಕರ್ನಾಟಕ ರೂರಲ್ ರೋಡ್ ಡೆವಲಪ್ಮೆಂಟ್ ಅಥಾರಿಟಿ ಕೆ ಆರ್ ಆರ್ ಬಿ ಎಲ್ಲಿ ಮುಖಾಂತರ ಅದು ಟೆಂಡರ್ ಪ್ರಕ್ರಿಯೆ ಇದೆ ಅದನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಇನ್ನು ಹಲವಾರು ಬೇರೆ ಕೆಲವೆಲ್ಲ ಟೆಂಡರ್ ಪ್ರಕ್ರಿಯೆಗಳಲ್ಲಿದ್ದಾವೆ ಕಾಲೇಜ್ ಬಿಲ್ಡಿಂಗ್ಸು ಮತ್ತೊಂದು ಅವೆಲ್ಲ ಭವಿಷ್ಯ ಇಲ್ಲ ಒಂದು ಒಂದು ತಿಂಗಳಲ್ಲಿ ಇವೆಲ್ಲ ಕಾಮಗಾರಿ ಕಾಮಗಾರಿಗಳಿಗೆ ಚಾಲನೆ ಕೊಡ್ತಾ ಇದ್ದೀವಿ ಅಷ್ಟೇ ಈಗ ನಗರದಲ್ಲಿ ಈಗ ನಗರೋತ್ಥಾನ ಇವತ್ತು ಕಾಮಗಾರಿಗಳ ಬದಲಾವಣೆ ಮಾಡಿರ್ತಕ್ಕಂಥದ್ದು ಎಸ್ಟಿಮೇಟು ಅಪ್ರೂವಲ್ಗೆ ಹೋಗಿದ್ದು ಎಸ್ಟಿಮೇಟ್ ಅಪ್ರೂವಲ್ ಆದಮೇಲೆ ಟೆಂಡರ್ ಆಗ್ತದೆ ಭವಿಷ್ಯ ಅದು ಇನ್ನು ಒಂದೊಂದೂವರೆ ತಿಂಗಳಾಗ್ಬೋದು ನಗರದಲ್ಲಿ ಭಾಳಷ್ಟು ಮುಖ್ಯವಾಗಿರ್ತಕ್ಕಂಥ ರಸ್ತೆಗಳು ಏನು ಹಿಂದೆ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದೇ ಹಾಳಾಗಿದೆ ಅದಕ್ಕೆ ನಾವು ಮತ್ತೆ ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ ಇನ್ನು ಬೇರೆ ಡಲ್ಟ್ ಸ್ಕೀಮಲ್ಲಿ ಆಗಿರ್ತಕ್ಕಂಥದ್ದು ಅಷ್ಟೇ ಅದು ಎಂಟು ಕೋಟಿ ಅರವತ್ತೇಳು ಲಕ್ಷ ಆಗಿತ್ತು ಅದು ರಿವೈಸ್ ಎಸ್ಟಿಮೇಟ್ ಎಂಟು ಕೋಟಿ ಮೂವತ್ತೇಳು ಲಕ್ಷ ಆಗಿದೆ ಅದು ಟೆಂಡರ್ ಪ್ರಕ್ರಿಯೆ ಆಗಬೇಕು ಆಮೇಲೆ ನಮ್ಮ ಎಲೆಕ್ಟ್ರಿಕ್ ಕ್ರಿಮೆಟೋರಿಯಂ ಅದು ಕೂಡ ನಾಲ್ಕು ಕೋಟಿ ಜೊತೆಗೆ ಮುನ್ಸಿಪಾಲ್ಟಿಗೆ ಒಂದು ಕೋಟಿ ಒಟ್ಟು ಐದು ಕೋಟಿದು ಅದು ಪ್ರತ್ಯೇಕವಾಗಿ ನಾಲ್ಕು ಕೋಟಿ ಒಂದು ಟೆಂಡರ್ ಆಗುತ್ತೆ ಐ ಒಂದು ಕೋಟಿ ಒಂದು ಟೆಂಡರ್ ಆಗುತ್ತೆ ಅದು ಪ್ರಾರಂಭ ಆಗಬೇಕು ಆಮೇಲೆ ನೆಕ್ಕುಂದಿ ಕೆರೆದು ನೆಕ್ಕುಂದಿ ಕರೆಯೋದು ಅದು ರಾಕ್ ಟೆಸ್ಟಿಂಗ್ ಏಜೆನ್ಸಿಯವರು ಅವರು ಯಾಕಂದರೆ ಕೆರೆ ಸಾಮರ್ಥ್ಯ ಜಾಸ್ತಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇರೋದ್ರಿಂದ ಅವರು ಬಂದು ಅಲ್ಲಿ ಟೆಸ್ಟ್ ಮಾಡಿ ಸಾಯಿಲ್ ಟೆಸ್ಟ್ ಮಾಡಿ ವರದಿ ಕೊಡೋದಿದೆ ಅದು ವರದಿ ಕೊಟ್ಟ ಮೇಲೆ ಅದು ಕೂಡ ಅದನ್ನು ಟೆಂಡರ್ ಕರೆಯುವಂಥದ್ದಾಗತ್ತೆ ಅದರಿಂದ ಒಟ್ಟಾರೆಯಾಗಿ ಕೆಲವೆಲ್ಲ ಟೆಂಡರ್ ಪ್ರಕ್ರಿಯೆಗಳಿದೆ ಮತ್ತು ಐವತ್ತೆರಡು ಕೋಟಿಯಲ್ಲಿ ಒಳಚರಂಡಿ ವ್ಯವಸ್ಥೆ ಮತ್ತು ಸಂಸ್ಕರಣಾ ಘಟಕ ಗೋಪ್ಸಂದ್ರ ಇರ್ಬೋದು ಚೊಕ್ರಡಳ್ಳಿ ಹತ್ರ ಇರ್ಬೋದು ಅಲ್ಲಿ ಗೋಪ್ಸಂದ್ರದ ಹತ್ರ ಈಗ ಇರ್ತಕ್ಕಂಥ ಸಂಸ್ಕರಣಾ ಏನು ನೀರಿನ ತ್ಯಾಜ್ಯ ನೀರಿನ ಸಂಸ್ಕರಣಾ ಘಟಕ ಏನಿದೆ ಅದು ಸಿಕ್ಸ್ ಪಾಯಿಂಟ್ ಫೋರ್ ಎಮ್ ಎಲ್ ಡಿ ಸಾಮರ್ಥ್ಯಕ್ಕೆ ಹೆಚ್ಚು ಮಾಡ್ತಕ್ಕಂಥದ್ದು ಸುಮಾರು ಹತ್ತು ಹತ್ತು ಕೋಟಿಗೆ ವೆಚ್ಚದಲ್ಲಿ ಮಾಡುವಂಥದ್ದು ಚೊಕ್ರಡಳ್ಳಿ ಕೆರೆ ಹತ್ರ ಎರಡು ಎಕರೆ ಜಾಗ ಇದೆ ಅಲ್ಲಿ ಹೊಸ ಒಂದು ಫೋರ್ ಪಾಯಿಂಟ್ ಫೈವ್ ಎಮ್ ಎಲ್ ಡಿ ಸಾಮರ್ಥ್ಯದ ಇ ಜಿ ಡಿಗೆ ಮಾಡ್ತಕ್ಕಂಥ ಕೆಲಸ ಇದೆ ಈ ರೀತಿ ಹಲವಾರು ಕೆಲಸಗಳು ಈಗ ಕೋಲಾರ ಕ್ರ ಇದು ಸಹ ಜಂಕ್ಷನ್ ಇರ್ಬೋದು ಬಾಗೇಪಲ್ಲಿ ಜಂಕ್ಷನ್ ಇರ್ಬೋದು ಇವೆಲ್ಲ ಮಂಜೂರಾಗಿರ್ತಕ್ಕಂಥದ್ದು ಇವೆಲ್ಲ ಇವತ್ತು ಟೆಕ್ನಿಕಲ್ ಸ್ಕ್ರೂಟ್ನಿ ಇದೆ ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು ನೆಕ್ಸ್ಟ್ ಇವೆಲ್ಲ ಟೆಂಡರ್ ಪ್ರಕ್ರಿಯೆಗಳಾಗಿ ಅದನ್ನು ಚಾಲನೆ ಮಾಡ್ತಕ್ಕಂಥದ್ದು ಮಾಡ್ತಾಯಿದ್ದೀವಿ ಇನ್ನು ಬೇರೆ ಬೇರೆ ಎರಡು ಮೂರು ಕಾರ್ಯಕ್ರಮಗಳು ಮಂಜೂರು ಮಾಡುವಂಥ ಹಂತದಲ್ಲಿದ್ದಾವೆ ಅದು ಮಾದು ಮುಂದಿನ ದಿನಗಳಲ್ಲಿ ಈಗ ಏನು ಯು ಜಿ ಡಿದು ಒಟ್ಟಾರೆಯಾಗಿ ಐವತ್ತೆರಡು ಕೋಟಿ ಈಗ ಹೊಸ ಮಿಸ್ಸಿಂಗ್ ಲೈನ್ಸ್ ಏನಿದೆ ಆ ನಗರ ಭಾಗದಲ್ಲಿ ಎಲ್ಲೆಲ್ಲಿ ಇವತ್ತು ಬ್ಲಾಕ್ ಆಗ್ತಾಯಿದೆ ಅದನ್ನೆಲ್ಲ ಇದೆ ಅದರಿಂದ ಒಟ್ಟಾರೆಯಾಗಿ ಇವೆಲ್ಲ ಇನ್ನೊಂದು ಭವಿಷ್ಯ ನನ್ನ ಪ್ರಕಾರ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಒಂದೇ ಸತಿ ಇವೆಲ್ಲ ಪ್ರಾರಂಭ ಆಗ್ತಕ್ಕಂಥದ್ದಿದೆ ಕಾಲೇಜ್ ಕಟ್ಟಡಗಳು ಈಗಾಗಲೇ ನಿಮಗೆ ಗೊತ್ತಿದೆ ಇವತ್ತು ಡಿಗ್ರಿ ಕಾಲೇಜ್ ಬಾಯ್ಸ್ ಕಾಲೇಜ್ದು ಸುಮಾರು ಹದಿಮೂರುವರೆ ಕೋಟಿ ವುಮೆನ್ಸ್ ಕಾಲೇಜ್ದು ಸುಮಾರು ಎಂಟು ಒಂಬತ್ತು ಕೋಟಿ ಆಮೇಲೆ ಪಾಲಿಟೆಕ್ನಿಕ್ದು ಹದಿನೈದು ಕೋಟಿ ಡಿ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ದು ರಸ್ತೆ ಇದು ಆರು ಕೋಟಿ ಐ ಟಿ ಐದು ಐದು ಮುಕ್ಕಾಲು ಕೋಟಿ ಈ ರೀತಿ ಇವೆಲ್ಲ ಟೆಂಡರ್ ಪ್ರಕ್ರಿಯೆಗಳ ಅಂತಿಮ ಹಂತದಲ್ಲಿದ್ದಾವೆ ಇವೆಲ್ಲ ಭವಿಷ್ಯ ಒಮ್ಮೆಲೇ ಇವೆಲ್ಲ ಶುರುವಾಗ್ತದೆ ಇನ್ನೆಲ್ಲ ಒಂದು ತಿಂಗಳ ಒಳಗಾಗಿ ಭಾಳಷ್ಟು ಕೆಲಸಗಳು ಪ್ರಾರಂಭ ಆಗ್ತಕ್ಕಂಥದ್ದಿದೆ